ಇದೆಲ್ಲ ಎಂದ್ರಲ್ಲ ಇದು?
ಇದು ಕಟ್ಲೆಟ್ ಎಣ್ಣೆಲಿ ಬುಡ್ಮ ಬುಟ್ಟೆ ಬೇಡ.
ಅಲ್ಲ ನಿಂಕ ನಾ ಚಂದ್ರಲ್ಲ ಅವ್ರ Vlog ಲಿಂಗ ಕಸಿನ್ಸ್ ಎಲ್ಲ ಹಿಂಗನ ಕ್ಲೋಸ್ ಆಯ್ತು ಇಕ್ಕಡಾರ. ಇಬ್ರು.
ಎರಡು ಮದುಮಗ, ಎರಡು ಮದುಮಗಳು. ಇವತ್ತು Taala ನಾವ್ ಹೇಳ್ತೇವೆ. ಅದಕ್ಕೆ ಅವರಿಗೆ
ಅವರಿಗೆ ಫುಡ್ ಟಾಸ್ಕ್ ಮಾಡಿಸುದು.
Hi, hello, welcome back Rida's Kitchen. ಹಾಗೆಯೇ ನಾನು ಪುನಃ ಕೂಡ ಮದುವೆ Vlog ಜೊತೆನೇ ಮತ್ತೆ ಕೂಡ ಬಂದಾಯ್ತಾ. ಸೊ ಇವತ್ತು ಮದುವೆ ಮನೆಯಲ್ಲಿ Taala. ಸೊ ಹಾಗಾಗಿ ನಾವಿವಾಗ ಇರೋದು ಮದುವೆಯಾಗಿ ನಾವು ಡೈರೆಕ್ಟಾಗಿ ನನ್ನ ದೊಡ್ಡ ಸಿಸ್ಸಿನ್ಲೋ ಮನೆಗೆ ಬಂದ್ವಿ ಆಯ್ತಾ. ಹಾಗೆ ನಾವು ರಾತ್ರಿ ಹೊತ್ತು 6:30 7 o'clock ಅಷ್ಟೊತ್ತಿಗೆ ಸಿಸ್ಸಿನ್ಲೋ ಮನೆಯಲ್ಲಿ ಫ್ರೆಶ್ ಆಗಿ ನಂತರ ಸ್ವಲ್ಪ ಆರಾಮ್ಸೆ ನಾವಿಲ್ಲಿ ಹೋಗ್ತಾ ಇರೋದಾಯ್ತಾ. ಇಲ್ಲಿ ನಾವು ಹೋಗ್ತಾ ಇರೋದು ನನ್ನ ಹೇಳಿದಲ್ಲ ಮದುವೆ ಮನೆಯಲ್ಲಿ, ಅಂದರೆ ಸಿಸ್ಸಿನ್ಲೋ ಮೂರನೇ ಸಿಸ್ಸಿನ್ಲೋ ಮನೆಗೆ ನಾವು ಹೋಗ್ತಾ ಇರೋದಾಯ್ತಾ. ಹಾಗೆ ನಾವು ಮದುವೆ ಮನೆಗೆ ಮುಟ್ಟಿದ್ದೇವೆ. ಆವಾಗಲೇ ಎಲ್ಲರೂ ಕೂಡ ತಾಳಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿಂದ ಒಬ್ಳು ಮದುಮಗಳು ಮದುವೆ ಆಗಿ ಹೋಗಿದ್ದಾಳಲ್ಲ, ಸೊ ಹಾಗಾಗಿ ಅವಳು ಇವಾಗ ಈ ನಮ್ಮ ಮನೆಯಲ್ಲಿ ಹಾಲ್ಟ್. ಸೊ ಹಾಗಾಗಿ ಅವರ ಹುಡ್ಗನ ಕಡೆಯವರು ಬರುವಂಥದ್ದು ತಾಳಕ್ಕೆ. ಅಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತಾಳದ್ದು ಡಿಟೇಲ್ Vlog ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಸೊ ಹಾಗಾಗಿ ಹಾಗೆ ಫುಡ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೇವೆ. ಸೊ ನಮ್ಗೆ ಗೊತ್ತೇ ಇದೆಯಲ್ಲ ನಮ್ಮ ವಿಷಯ, ಸ್ವಲ್ಪ ಸ್ವಲ್ಪವೇ ನಾವು ಟೇಸ್ಟ್ ನೋಡ್ತಾ ಇದ್ದೇವೆ. ಹಾಗೆಯೇ ಹುಡ್ಗ ಹುಡ್ಗಿಂದು ಮದುಮಗ ಮತ್ತು ಮದುಮಗಳದ್ದು ಕಸಿನ್ಸ್ ಎಲ್ಲ ಇಲ್ಲಿದ್ದಾರೆ ಆಯ್ತಾ, ಅವರೆಲ್ಲ ಟೇಸ್ಟ್ ನೋಡ್ತಾ ಇದ್ದಾರೆ. ಹಾಗೆ ಒಂದೊಂದೇ ಫುಡ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದು ಮೆಣಸಿನ ಬಜ್ಜಿ ಅಂತೆ, ಅದಕ್ಕೆ ಫಿಲ್ಲಿಂಗ್ ಆಗಿ ಎಗ್ ಮಸಾಲ ಮಾಡಿ ಹಾಕಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು ಮೆಣಸಿನ ಬಜ್ಜಿ. ಹಾಗೆಯೇ ಒಂದೊಂದೇ ಐಟಮ್ಸ್ ಎಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಆಯ್ತಾ. ಇಲ್ಲಿ ನಾವೇನು ಮಾಡಲಿಕ್ಕೆ ಹೋಗಿಲ್ಲ, ಅಂದರೆ ಒಳ್ಳೆ ಒಳ್ಳೆ ಕುಕ್ಕಿಂಗ್ ಅವರೆಲ್ಲ ತುಂಬ ಎಕ್ಸ್ಪರ್ಟ್ ಫುಡ್ ಮಾಡೋರೆಲ್ಲ ಇದ್ದರು. ಸೊ ಹಾಗಾಗಿ ನಾವು ಯಾವುದೇ ಫುಡ್ ಮಾಡಲಿಕ್ಕೆ ಹೋಗಿಲ್ಲ. ನಮ್ಮ ಈ ನೂಡಲ್ಸ್ ಮ್ಯಾಗಿ ಯಾರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಆಯಿತಾ, ಅದಕ್ಕೆ ನಾವೇನು ಹೋಗಿಲ್ಲ. ಇಲ್ಲಿ ನೋಡಿ ಅಂತೆ ಪಾಯಂ ಪುರಿ ಅಂತ ಹೇಳಿದರು. ಇದು ಪಾಯಂ ಪುರಿ ಅಲ್ಲ, ಪಾಯಂ ನುರುಕ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಆಯ್ತಾ ಅದು. ಹಾಗೆಯೇ ಇಲ್ಲಿ ಬ್ರೆಡ್ ಶವರ್ಮಕ್ಕೆ ಇಲ್ಲಿ ಮದುಮಗನ ಅಕ್ಕ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾಳೆ ಬ್ರೆಡ್ ಶವರ್ಮಕ್ಕೆ ಫಿಲ್ಲಿಂಗ್. ಹಾಗೇನೆ ಇಲ್ಲಿ ಮದುಮಗಂದು ವೈಫ್ ಇದ್ದಾಳಲ್ಲ, ಮದುಮಗಳು, ಅವಳದ್ದು ತಲೆ ತಿಂತಾ ಇದ್ದಾರೆ ಇಲ್ಲಿ ಅವನ ಕಸಿನ್ಸ್ ಆಯ್ತಾ. ನಾವು ಆಂಟಿ ಅಲ್ಲ ಅವರಿಗೆ. ಹಾಗೇನೆ ಅವನ ಕಸಿನ್ಸ್ ಎಲ್ಲರೂ ಮದುಮಗಳ ತಲೆ ತಿಂತಾ ಇದ್ದಾರೆ ಹಾಗೆ ಹೀಗೆ ಅಂತೇಳಿ. ಹಾಗೇನೆ ಕೆಲವರು ಇಲ್ಲಿ ಫುಡ್ ಎಲ್ಲ ಮಾಡ್ಲಿಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಕಟ್ಲೆಟ್ ಕೂಡ ರೆಡಿ ಆಗ್ತಾ ಇದೆ.
ಅಲ್ಲ ರೆಸಿಪಿ ಇದು ಮಾಪ್ಲೆ ಕಟ್ತೋಗು.
ಆಕಿ ಕರ್ತುಗು ಸೊಂತ ಅಂಗನೆ. ಇಪ್ಪ.
ಹಾಗೆ ಇಲ್ಲಿ ಪಾಯಂಪುರಿ ಮಾಡಲಿಕ್ಕೆ ಬಾಳೆಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಹಾಗೆಯೇ ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದಾರೆ. ಇಲ್ಲ, ಇಲ್ಲಿ ಎಲ್ಲ ಕೂಡ ಹೊರಗಡೆ ಮಾಡ್ತಾ ಇರೋದಾಯ್ತಾ. ಇಲ್ಲಿ ಏನು ಗೊತ್ತಾ, ನಾ ಹೇಳಿದೆಲ್ಲ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಗರ್ಲ್ಸ್ ಮತ್ತು ಬಾಯ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಮಾಡೋದಾಯ್ತಾ. ಹಾಗೆ ಇಲ್ಲಿ ಒಂದೊಂದೇ ಪ್ರಿಪೇರ್ ಮಾಡಿದ್ದನ್ನೆಲ್ಲ ರೆಡಿ ಮಾಡಿ ಒಂದು ಸೈಡ್ ಇಟ್ಟಿರ್ತಾರೆ ಸೆಟ್ ಮಾಡಿ. ಸಲಾಡ್ ಆಗಿರಲಿ, ಏನೆಲ್ಲ chilli items, chicken items, mutton items, snacks items, breakfast items, rice, ghee rice, biryani ಎಲ್ಲ ಕೂಡ ಇತ್ತಾಯ್ತಾ, ಒಂದೊಂದೇ ಐಟಮ್ಸ್ ಅಂತ ಹೇಳಿ. ಹಾಗೆ ಮತ್ತೆ ಮತ್ತೆ ಪಟ್ಟಂಗ ಮಾಡಲಿಕ್ಕೆ ಒಂದು ಇದೆ ಜಾಗ ಇದೆ ನಮಗೆ ನೋಡಿ. ಇಲ್ಲಿ ಕೆಲವೊಬ್ರು ಫುಡ್ ಮಾಡ್ತಾ ಇದ್ದಾರೆ, ನಾವಿಲ್ಲಿ ಮಾತಾಡ್ತಾ ಇದ್ದೇವೆ ಆಯ್ತಾ.
ಇದೆಲ್ಲ ಎಂದ್ರಲ್ಲ ಇದು?
ಇದು ಕಟ್ಲೆಟ್ ಎಣ್ಣೆಲಿ ಬುಡ್ಮ ಬುಟ್ಟೆ ಬೇಣ.
ಇದು ಕಟ್ಲೆಟ್ ಅಲ್ಲ ಇದು.
ತೆಲ್ ಕಾಡಿಲ್ಲ ಕಡ್ಸಿದಿನಲ್ಲ ನಕ್ಕ ಪಲ್ಲು ಕಡಿಕೋಲ್ಲ ಕಾಕ ಬೇನಾ ಇದ ಇದೆಲ್ಲ ಸ್ವಲ್ಪ ಕಾಟ್ಲ ಕಡ್ಸಿದ್ದು.
Wow, super.
ಬೇಣ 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 ಅದು ಬೇಣ ಬೇಣ.
ನಿಂಗೆ ಡೈಲಿ ವ್ಲಾಗ್ಸ್ ಬೇಡ ಡೈಲಿ ವ್ಲಾಗ್ಸ್ ಎಲ್ಲ.
ಮಣ್ಣು ಹಾಕಿಲ್ಲ.
ಕೇಕ್ರವ.
ಕಣಕಾಕಿ ಮೆತ್ತರ ಉಂಟು. ಒಂದು ಜಂಡು ಮೂರು ನಾಲ್ಕು ಐದು ಆರು.
ಕೈ ಟೈಮ್ ಪರವಲ್ಲ.
ಎಕ್ಸ್ಟ್ರಾ ಉಂಟಾ?
ಇದಾರು ಚೆಕ್ಕಿ ಪರವಲ್ಲ.
ತಿನ್ನಮ್ಮಿ.
ಹಾಗೆ ನಾವು ಫುಡ್ ಮಾಡ್ತಾ ಇದ್ದೇವೆ. ತುಂಬ ಐಟಮ್ಸ್ ಇತ್ತು ಆಯ್ತಾ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. Chicken items, mutton items, beef items, snacks ಎಲ್ಲ ನಾ ಹೇಳಿದ್ದೆಲ್ಲ. ಸೊ ಹಾಗಾಗಿ ಇಲ್ಲಿ ಏನು ಗೊತ್ತಾ, ಮಿಕ್ಸ್ ಆಗಿ ಒಟ್ಟಿಗೆ ತಿಂತೇವೆ, ಎಂಜಾಯ್ ಮಾಡಿಕೊಂಡು, ಮಾತಾಡ್ಕೊಂಡು, ನಗಾಡ್ಕೊಂಡು, ತಮಾಷೆ ಮಾಡ್ಕೊಂಡೆಲ್ಲ ಆಯ್ತಾ. ತುಂಬ ಖುಷಿ ಆಗುದು ಈ ಥರ. ಯಾವತ್ತಾದ್ರೂ ಒಮ್ಮೆ ಈ ಥರ ಫಂಕ್ಷನಲ್ಲಿ ನಾವು ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಹಾಗೇನೆ ತುಂಬ ಎಂಜಾಯ್ ಮಾಡ್ತೇವೆ ಆಯ್ತಾ. ಅದು ನಂಗೆ ತುಂಬ ಖುಷಿ ಆಗೋದು. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ನಾವು ಎಷ್ಟು ಫ್ರೆಂಡ್ಲಿ ಆಗಿರ್ತೇವೆ ಅಂತ ಹೇಳಿ. ಹಾಗೇನೆ ನಂದು ಊಟ ಆಯ್ತಂತ ಹೇಳಿ ಹೇಳುವಾಗ ಒಬ್ಬೊಬ್ಬರೇ ಅವರವರ ಪ್ಲೇಟ್ ತೋರಿಸ್ತಾ ಇದ್ದಾರೆ ಆಯ್ತಾ. ಇದು ನಾ ತಿಂದದ್ದು, ಇದು ನಾ ತಿಂದದ್ದು ಅಂತ ಹೇಳಿ. ನನ್ನ ಪ್ಲೇಟಲ್ಲಿ ಸ್ವಲ್ಪ ಸುಕ್ಕ ಐಟಮ್ಸ್, ಬೀಫ್ ಸುಕ್ಕ, ಹಾಗೇನೆ ಚಿಲ್ಲಿ ಐಟಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದು ತಿಂದರು. ಹಾಗೆಯೇ ಹುಡ್ಗನ ಕಡೆಯವರೆಲ್ಲ ತಾಳಕ್ಕೆ ಬಂದು ಹೋದ ನಂತರ ನಾವಿಲ್ಲಿ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಂಡ್ವಿ. ತಟ್ಟು ಕಡ ಅಂತ ಹೇಳಿದ್ರೆ ಮದುಮಗ ಮತ್ತೆ ಮದುಮಗಳ ಕೈಯಲ್ಲಿ ಏನಾದರೂ ರೆಸಿಪಿ ಮಾಡಿಸುವ, ಫುಡ್ ಮಾಡಿಸುವ ಅಂತ ಹೇಳಿ. ಅದಕ್ಕಾಗಿ ಎಲ್ಲರೂ ಬಾಯ್ಸ್ ಎಲ್ಲರೂ ಉಂಟಲ್ಲ, ಅಂದ್ರೆ ಹುಡುಗರೆಲ್ಲರೂ ಸೇರಿ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಪೈನಾಪಲ್ ಎಲ್ಲ ಬೇಕು.
ಹಾಯ್ ಗೈಸ್, ಇವತ್ತು ನಾನು ಚರುಮುರಿ ನಾವು ಮದುಮಗನಿಗೆ Taala ಅಂತ ಹೇಳ್ತೇವೆ ಇವತ್ತು.
ಮದುಮಗಳು ಮತ್ತೆ ಮದುಮಗ.
ಎರಡು ಮದುಮಗ.
ಇಬ್ರು ಇಬ್ರು.
ಎರಡು ಮದುಮಗ, ಎರಡು ಮದುಮಗಳು. ಇವತ್ತು Taala ನಾವ್ ಹೇಳ್ತೇವೆ. ಅದಕ್ಕೆ ಅವರಿಗೆ ಟಾಸ್ಕ್.
ಅವರಿಗೆ ಫುಡ್ ಟಾಸ್ಕ್ ಮಾಡಿಸುದು.
ಆಮ್ಲೆಟ್, ಚರ್ಮುರಿ, ಬುರ್ಜಿ, ಬ್ರೆಡ್ ಆಮ್ಲೆಟ್. ಇದು ಬ್ರೆಡ್ ಆಮ್ಲೆಟ್ ಹೇಳ್ತೇವೆ ನಾವು. ಮತ್ತೆ ನಾವಲ್ಲ ವಿಷಯ ಏನ್ ಗೊತ್ತುಂಟ, ಅವರಿಗೆ ಟಾಸ್ಕ್ ಒಂದು ಕೊಡ್ಬೇಕು, ಫುಲ್ ಮಜಾ ಮಾಡ್ಬೇಕು. Bye bye.
ಹಾಗೆ ಮಜಾ ಮಾಡ್ಬೇಕಂತ ಹೇಳಿ ಅವರಿಗೆ ನಾವು ಹೆಸರು ಕೂಡ ಇಟ್ಟಿದ್ದೇವೆ, ಶಿಫಾಸ್ tattukada, ಹಾಗೇನೆ ನಾಚೀಸ್ tattukada ಅಂತ ಹೇಳಿ. ಇಬ್ರು ಕೂಡ ಇಬ್ರು ಕಪಲ್ಸ್, ಅಂದ್ರೆ ನಮ್ಮ ಹುಡುಗಿ ಮತ್ತೆ ನಮ್ಮ ಹುಡುಗ, ಮತ್ತೆ ಬಂದ ಹುಡುಗಿ ಮತ್ತೆ ಬಂದ ಹುಡುಗ, ಹಾಗೆ ಅವ್ರಿಗೆಲ್ರು ಕೂಡ ಪ್ರಿಪೇರ್ ಮಾಡ್ಲಿಕ್ಕೆ ಇಟ್ಟಿದ್ದೇವೆ ನೋಡಿ. ಚಾ ಇಟ್ಟಿದ್ದೇವೆ, ಚಾ ಮಾಡ್ಲಿಕ್ಕೆ ಗ್ಲಾಸ್ ಕೂಡ ಇಟ್ಟಿದ್ದೇವೆ. ಅವ್ರಿಗೆ ಮಾಡೋದೊಂದೇ ಟಾಸ್ಕ್ ಕೊಡುವ, ಯಾರು ಫಸ್ಟ್ ಮಾಡೋದಂತ ಹೇಳಿ. ಹಾಗೆ ಟೈಮ್ ನೋಡಿದ್ರಲ್ಲ, 2 ಗಂಟೆ ಕಳೆದಿತ್ತು. ಹಾಗೇನೆ ಇವಾಗ ಫಸ್ಟ್ ಕುಕ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು ನಮ್ಮ ಹುಡುಗ ಮತ್ತೆ ಹುಡುಗಿ, ಮದುವೆಗೆ ಬಂದಿರುವಂತ ಹುಡುಗಿ. ಅವ್ರು ಮಾಡ್ತಿದ್ದಾರೆ ನೋಡಿ, ಆಮ್ಲೆಟ್, ಚರ್ಮುರಿ, ಹಾಗೇನೆ ಬ್ರೆಡ್ ಆಮ್ಲೆಟ್, ಚಾ ಎಲ್ಲ ಕೂಡ ಮಾಡಿದ್ರು ಆಯ್ತಾ. ತುಂಬಾ ಟೇಸ್ಟಿ ಆಗಿತ್ತು, ಹಾಗೆ ಮತ್ತೆ ಸೂಪರ್ ಆಗಿತ್ತು. ನಮ್ಗೆ ತುಂಬಾ ಇಷ್ಟ ಆಯ್ತು. ಹಾಗೆ ನೋಡಿ ನಾನು ಟೇಸ್ಟ್ ಕೂಡ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ನಾನು ಫಸ್ಟ್ ಟೇಸ್ಟ್ ಮಾಡ್ತಿರೋದು ಆಮ್ಲೆಟ್. ತುಂಬಾ ಚೆನ್ನಾಗಿ ಮಾತಾಡ್ತಾಳೆ, ಹಾಗೇನೆ ಫುಡ್ ಕೂಡ ಚೆನ್ನಾಗಿತ್ತು ಆಯ್ತಾ. ನೆಕ್ಸ್ಟ್ ನಮ್ಮ ಹುಡುಗಿ ಸರದಿ, ಹಾಗೇನೆ ಮದುವೆಯಾಗಿ ಬಂದ ಹುಡುಗಂದು ಇಬ್ರು ಕೂಡ ಮಾಡ್ತಾ ಇದ್ದಾರೆ ನೋಡಿ ಫುಡ್ ಎಲ್ಲ. ಹುಡುಗ ಏನೋ ಪಿಜ್ಜಾ ತರ ಏನೋ ಸ್ಪೆಷಲ್ ಆಗಿ ಮಾಡ್ತಾ ಇದ್ದಾನೆ.
ಅಲ್ಲೆಲ್ಲ ಹಸಿರ ಗ್ಯಾಸ್ ಲೀಕ್ ಉಂಡ್ಲ ಭಯಂಕರ. ಫೇಸ್ ಬಂಡ್ಲ, ಫೇಸ್ ಬಂಡ್ಲ ನಿಂಗೆ ಪೀಡ್ಕಂಡ.
ಹಾಗೆ ಅವ್ರು ಕೂಡ ಮಾಡಿರುವಂಥ ಫುಡ್ ಎಲ್ಲ ನಮಗೆ ಟೇಸ್ಟ್ ನೋಡಲಿಕ್ಕೆ ಕೊಡ್ತಾ ಇದ್ದಾರೆ ಆಯ್ತಾ. ನೀವು ಅನ್ಕೊಳ್ಬೋದು ಇಷ್ಟು ಸಿಂಪಲ್ ಆಗಿರುವಂಥ ಫುಡ್ ಮಾಡಿಸೋದು ಅಂತ ಹೇಳಿ. ಇದೊಂದು ಖುಷಿ ಬೇರೆನೆ ಮದುವೆ ಅವತ್ತು ಇವ್ರ ಹತ್ರ ಈ ಥರದ್ದು ಮಾಡಿಸೋದೊಂದು ಖುಷಿ ಬೇರೆ ಅಲ್ವಾ. ಸೊ ಹಾಗಾಗಿ ಎಷ್ಟೇ ಕುಕ್ ಅವರಿಗೆ ಮಾಡಲಿಕ್ಕೆ ಗೊತ್ತಿರ್ಬೋದು, ಎಕ್ಸ್ಪರ್ಟ್ ಆಗಿರ್ಬೋದು ಕುಕ್ ಮಾಡಲಿಕ್ಕೆ, ಬಟ್ ಈ ಥರದ್ದು ಸಣ್ಣ ಸಣ್ಣ ಐಟಮ್ಸ್ ರೆಸಿಪೀಸ್ ಮಾಡೋದೊಂದು ನಮಗೊಂದು ಖುಷಿ. ಹಾಗೇನೆ ಅವರು ಕೂಡ ಎಂಜಾಯ್ ಮಾಡ್ತಾರೆ, ನಾವು ಕೂಡ ಎಂಜಾಯ್ ಮಾಡ್ತೇವೆ. ಅಂದರೆ ಹಾಗೆ ಅವರು ಮಾಡಿರುವಂತಹ ಫುಡ್ ಮಾತ್ರ ಸೂಪರ್ ಆಗಿತ್ತು. ಹಾಗೆಯೇ ಮದುವೆ ಫಂಕ್ಷನ್ ನಾವು ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಸಖತ್ತಾಗಿ ಕಳೆದ್ವಿ ಆಯಿತಾ. ತುಂಬ ಟೈಮ್ ಹೋದದ್ದೇ ಗೊತ್ತಾಗಿಲ್ಲ, ಅಷ್ಟು ಖುಷಿ ಆಯಿತು. ಹಾಗೆಯೇ ನಿಮ್ಗೆ ಕೂಡ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ ಈ Vlog. ಹಾಗೆಯೇ ನಾವು ಮದುವೆ ಫಂಕ್ಷನ್ ಎಲ್ಲ ಮುಗಿದು ಸೀದಾ ಮನೆಗೆ ಹೋಗ್ತಾ ಇದ್ದೇವೆ. Bye bye.